ವೀಕ್ಷಕರೇ, ಬೋರ್ವೆಲ್ಗೆ ನೀರು ಎಲ್ಲಿಂದ ಬರುತ್ತೆ ಗೊತ್ತಾ? ಕೆಲವೆಡೆ 1000 ಅಡಿ ಬೋರ್ ಕೊರೆಸಿದರೂ ಕೂಡ ನೀರು ಬರೋದಿಲ್ಲ. ಆದರೆ ಕೆಲವು ಕಡೆ 30-40 ಅಡಿಗೆ ನೀರು ಸಿಗುತ್ತೆ. ಇದು ಹೇಗೆ ಸಾಧ್ಯ? ಅಂತರ್ಜಲದ ನೀರನ್ನ ಪತ್ತೆ ಹಚ್ಚುವುದು ಹೇಗೆ ಮತ್ತು ಭೂಮಿಯ ಒಳಗೆ ನೀರು ಎಲ್ಲಿ ಸಂಗ್ರಹವಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ನಮ್ಮೆಲ್ಲರಿಗೂ ವಾಟರ್ ಸೈಕಲ್ನ ಬಗ್ಗೆ ಗೊತ್ತೇ ಇದೆ. ಅಂದ್ರೆ ಸಮುದ್ರಗಳಿಂದ ಆವಿಯಾದ ನೀರು ಮೋಡಗಳಾಗಿ ಬದಲಾಗಿ ಮತ್ತೆ ಅದೇ ಮಳೆ ರೂಪದಲ್ಲಿ ಬೀಳುತ್ತೆ. ಈ ನೀರು ಕೆರೆ ಮತ್ತು ನದಿಗಳನ್ನ ಸೇರಿ ಆ ನೀರು ಸಮುದ್ರವನ್ನ ಸೇರುತ್ತೆ. ಈ ಕ್ರಮದಲ್ಲಿ ಸ್ವಲ್ಪ ನೀರನ್ನ ಮರಗಳು ಸೆಳೆಯುತ್ತೆ, ಇನ್ನು ಸ್ವಲ್ಪ ನೀರು ಆವಿಯಾಗಿ ವಾತಾವರಣವನ್ನ ಸೇರುತ್ತೆ, ಇನ್ನು ಉಳಿದ ನೀರು ಭೂಮಿ ಕೆಳಗೆ ಹೋಗುತ್ತೆ. ಇದನ್ನೇ ನಾವು ಗ್ರೌಂಡ್ ವಾಟರ್ ಅಥವಾ ಅಂತರ್ಜಲ ಅಂತ ಕರಿತೀವಿ. ಈ ನೀರು ಭೂಮಿಯ ಮೇಲ್ಭಾಗದಿಂದ ಚಿಕ್ಕ ಚಿಕ್ಕ ರಂಧ್ರಗಳಿಂದ ಕೆಲವು ಅಡಿಗಳ ಕೆಳಗೆ ಹೋಗಿ ಆಕ್ವಿಫೈರ್ ಒಳಗೆ ಸೇರುತ್ತೆ. ಆಕ್ವಿಫೈರ್ ಅಂದ್ರೆ ಭೂಮಿಯೊಳಗೆ ಕಲ್ಲು ಬಂಡೆಗಳ ಮಧ್ಯೆ ಇರುವ ಖಾಲಿ ಜಾಗವನ್ನೇ ಆಕ್ವಿಫೈರ್ ಅಂತ ಕರೀತಾರೆ. ಈ ಆಕ್ವಿಫೈರ್ ಲೈಮ್ ಸ್ಟೋನ್ ಮತ್ತು ಸ್ಯಾಂಡ್ ಸ್ಟೋನ್ ಅಂತ ಕಲ್ಲುಗಳಿಂದ ಸಹಜ.